ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಇವತ್ತು ನಡೆಯಬಾರದಂಥ ಒಂದು ಭಾರೀ ದುರಂತ ನಡೆದು ಹೋಗ್ಬಿಟ್ಟಿದೆ. ನಾವು ಸಿನಿಮಾ ಅಂದ ಕೂಡಲೇ ಅಥವಾ ಏನಾದರೂ ಜನಪ್ರಿಯತೆ ಅಂದ ಕೂಡಲೇ ನಮಗೆ ಮೊಟ್ಟ ಮೊದಲ ಬಾರಿಗೆ ನೆನಪು ಬರುವಂಥ ಒಂದು ರಾಜ್ಯ ಅಂದರೆ ಅದು ತಮಿಳುನಾಡು. ಅದಾದ ನಂತರ ಆಂಧ್ರ ಪ್ರದೇಶ ಬರುತ್ತೆ, ಅದಾದ ನಂತರ ಬೇರೆ ಬೇರೆ ರಾಜ್ಯಗಳು ಬರುತ್ತೆ. ನಿಮ್ಮ ಸಿನಿಮಾ ಅಂದ್ಕೊಳ್ಳಿ, ಒಂದು ಸಿನಿಮಾ ಬಿಡುಗಡೆ ಆಯಿತು ಅಂದ್ಕೊಳ್ಳಿ, ತಮಿಳುನಾಡಲ್ಲಿ ಮೊದಲ ದಿನ, ಎರಡನೇ ದಿನ, ಮೂರನೇ ದಿನ ತಮ್ಮ ನೆಚ್ಚಿನ ನಟನ ಸಿನಿಮಾವನ್ನು ನೋಡಲಿಕ್ಕೆ ರಾತ್ರಿ ಹಗಲು ಎನ್ನದೆ, ಮಕ್ಕಳು ಮರಿ ಎನ್ನದೆ ಈ ತಮಿಳುನಾಡು ಮತ್ತು ಆಂಧ್ರದ ಜನ ಥಿಯೇಟ್ರ್ ಮುಂದೆ ನಿಂತಿರ್ತಾರೆ. ಯಾರಾದರೂ ನಟರು ಬರ್ತಾರ ಅಂದ ಕೂಡಲೇ ತಮ್ಮ ಜೀವವನ್ನೇ ತೊರೆದು ಆ ನೆಚ್ಚಿನ ನಟನನ್ನು ಕಣ್ತುಂಬಿಸ್ಕೊಳ್ಳೋದಕ್ಕೆ ಹಾತೊರೆಯುತ್ತಾರೆ. ನಿಮಗೆ ತಮಿಳುನಾಡು ಅಂದ ಕೂಡಲೇ ರಜನಿಕಾಂತ್, ತಮಿಳುನಾಡು ಅಂದ ಕೂಡಲೇ ರಜನಿಕಾಂತ್ ನಟ ವಿಜಯ್ ಆಗಿರ್ಬೋದು, ಅಜಿತ್ ಆಗಿರ್ಬೋದು, ಈ ಕಡೆ ಆಂಧ್ರ ಅಂದ ಕೂಡಲೇ ಪವನ್ ಕಲ್ಯಾಣ್ ಆಗಿರ್ಬೋದು, ಚಿರಂಜೀವಿ ಆಗಿರ್ಬೋದು, ಅಲ್ಲು ಅರ್ಜುನ್ ಆಗಿರ್ಬೋದು, ರಾಮ್ ಚರಣ್ ಆಗಿರ್ಬೋದು, ಪ್ರಭಾಸ್ ಆಗಿರ್ಬೋದು, ಹೀಗೆ ಅನೇಕ ಅನೇಕ ಜನಪ್ರಿಯ ನಟರು ನಮ್ಮ ಕಣ್ಣು ಮುಂದೆ ಬರ್ತಾರೆ. ಆದರೆ ಇವತ್ತು ನಡೆದಂಥ ಒಂದು ದುರ್ಘಟನೆ ಇದೆಯಲ್ಲ, ಅಂಥದ್ದೇ ಒಂದು ಹುಚ್ಚಾಟಕ್ಕೆ ನಡೆದಂಥ ಒಂದು ದುರ್ಘಟನೆ ಇದೆಯಲ್ಲ, ಅದು ಇಡೀ ದೇಶವೇ ತಲೆ ತಗ್ಗಿಸುವಂತೆ ಮಾಡುವುದರ ಜೊತೆಗೆ 30ಕ್ಕೂ ಹೆಚ್ಚು ಜನರು ತಮ್ಮ ಕುಟುಂಬಸ್ಥರನ್ನ ಕಳ್ಕೊಂಡಿದ್ದಾರೆ. 30ಕ್ಕೂ ಹೆಚ್ಚು ಜನರು ತಮ್ಮ ಸಂಬಂಧಿಕರನ್ನ ಕಳ್ಕೊಂಡಿದ್ದಾರೆ. 30ಕ್ಕೂ ಹೆಚ್ಚು ಕುಟುಂಬಗಳು ಇದೀಗ ಬೀದಿ ಪಾಲಾಗಿವೆ. ಸ್ನೇಹಿತರೆ, ಇವತ್ತು ನಟ ವಿಜಯ್ ಅಂದರೆ ತಮಿಳುನಾಡಿನ ಜನಪ್ರಿಯ ನಟ, ನೀವು ರಜನಿಕಾಂತ್ ತಂದು ಕೂಡಲೇ ಅವರ ಮತ್ತೊಂದು ಮಗ್ಗುಲಿಗೆ ಎದುರಾಗಿ ನಿಲ್ಲಬಲ್ಲಂಥ ಒಬ್ಬ ಜನಪ್ರಿಯ ನಟ ಮತ್ತು ಅಪಾರ ಸಂಖ್ಯೆಯ ಜನಸಂಖ್ಯೆಯನ್ನ, ಅಭಿಮಾನಿಗಳನ್ನ ಹೊಂದಿರುವಂಥದ್ದು ಕ್ರೋರ್ಸ್ ಲೆವೆಲಲ್ಲಿ ಅಂಥ ಅಭಿಮಾನಿಗಳನ್ನ ಹೊಂದಿರುವ, ಅಂದರೆ ಅಪ್ಪಟ ಅಭಿಮಾನಿಗಳನ್ನ ಹೊಂದಿರುವಂಥ ಒಬ್ಬ ನಟ ಅಂದರೆ ಅದು ನಟ ವಿಜಯ್ ಅವರು. ವಿಜಯ್ ಅವರು ಸಿನಿಮಾ ಅಂದ್ಕೊಳ್ಳೆ ದೊಡ್ಡ ಜನಪ್ರಿಯತೆ ಇದೆ. ಅದು ಯಾಕೆ ಮನ್ಸು ಮಾಡಿದ್ರೆ ಗೊತ್ತಿಲ್ಲ, ಏನಾದರೂ ಬದಲಾವಣೆ ತರಲೇಬೇಕು ನಮ್ಮ ಅಭಿಮಾನಿಗಳಿಗೋಸ್ಕರ, ಒಂದು ಅಭಿಮಾನಿಗಳಿಗೋಸ್ಕರ ಒಂದು ಬದಲಾವಣೆಯನ್ನು ತರಲೇಬೇಕು. ಈ ರಾಜಕೀಯ ಪಕ್ಷಗಳು ಎಲ್ಲ ಹಾಳಾಗಿವೆ ಎನ್ನುವಂಥ ದೃಷ್ಟಿಯಲ್ಲಿ ತಮ್ಮ ಒಂದು ಹೊಸ ಪಕ್ಷವನ್ನು ಕಟ್ಟಿಕೊಂಡು 2-3 ಇಯರ್ಸಿಂದ ರಾಜಕೀಯಕ್ಕೆ ಬರ್ತಾರೆ ಎನ್ನುವಂಥ ಸುದ್ದಿ ಇದ್ರೂ ಕೂಡ ಅಧಿಕೃತವಾಗಿ ರಾಜಕೀಯ ಎಂಟ್ರಿ ಆದರೂ ಮತ್ತು TVK ಎನ್ನುವಂಥ ಪಕ್ಷವನ್ನು ಕಟ್ಟಿಕೊಂಡು, ಅಂದರೆ ತಮಿಳಿಗ ವೆಟ್ರಿ ಕಳಗಂ ಎನ್ನುವಂಥ ಪಕ್ಷವನ್ನು ಕಟ್ಟಿಕೊಂಡು AIDMK ಮತ್ತು DMK ಪಕ್ಷಕ್ಕೆ ಸೆಡ್ ಹೊಡೆದು ಜನಪ್ರಿಯತೆಯನ್ನು ಹೆಚ್ಚಿಕೊಂಡು 2026 ಏಪ್ರಿಲ್ನಲ್ಲಿ ನಡೆಯುವಂಥ ತಮಿಳುನಾಡಿನ 234 ಸೀಟುಗಳಿಗೂ ಕೂಡ ಸ್ವಂತ ಶಕ್ತಿಯಿಂದ ನಾವು ಸ್ಪರ್ಧೆಯನ್ನು ಮಾಡ್ತೇವೆ ಅನ್ನುವಂಥ ವಿಚಾರವಾಗಿ ಪ್ರಚಾರದ ನಿಮಿತ್ತ ಇವತ್ತು ನಡೆದಂಥ ಒಂದು ಸಮಾವೇಶದಲ್ಲಿ 30ಕ್ಕೂ ಹೆಚ್ಚು ಜನರು ವಿಜಯ್ ಅವರನ್ನ ನೋಡ್ಲಿಕ್ಕೆ ಬಂದು ಕಾಲ್ ತುಳಿತದಲ್ಲಿ ಸಾವನ್ನಪ್ಪಿದ್ದಾರೆ ಎನ್ನುವಂಥ ಬೇಸರದ ಸುದ್ದಿ ಇದೀಗ ಬರ್ತಾ ಇದೆ. ತಮಿಳುನಾಡಿನ ಕರೂರು ಜಿಲ್ಲೆಯಲ್ಲಿ ಇವತ್ತು ಸಮಾವೇಶ ಇತ್ತು, ಅಂದರೆ ಓಪನ್ ಸಮಾವೇಶ ಇತ್ತು, ಅಂದರೆ ರ್ಯಾಲಿ ಅಂತಾರಲ್ಲ, ಆ ರ್ಯಾಲಿ ಇತ್ತು. ರ್ಯಾಲಿಯನ್ನು ಉದ್ದೇಶಿಸಿ ಒಂದು ಭಾಷಣವನ್ನು ಕೂಡ ಮಾಡುವಂತ ಹಂತದಲ್ಲಿದ್ರು. ಆದರೆ ಜನ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದ್ರು. ರೋಡ್ನ ಇಕ್ಕೆಲೆಗಳಲ್ಲೂ ಕೂಡ ಜನ ಜಮಾಯಿಸಿದ್ರು. ಅಲ್ಲಿ ಒಂದು ಮುನ್ಸೂಚನೆ ಕೂಡ ಇತ್ತು, ಇಲ್ಲಿ ಜನ ಜಾಸ್ತಿ ಸೇರ್ತಾರೆ, ಹಾಗಾಗಿ ಒಂದು ಮುನ್ಸೂಚನೆ ಅಥವಾ ನೀವು ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಬೇಕೆನ್ನುವಂತ ಒಂದು ಮುನ್ಸೂಚನೆ ಕೂಡ ಇತ್ತು. ಆದ್ರೆ ವಿಜಯ್ ಅವರು ಓಕೆ, ನಾನು ಹೇಳ್ದನ್ನ ಕೇಳ್ತಾರೆ, ಇಲ್ಲಿ ಜನ ಜಾಸ್ತಿ ಆಗ್ಲಿಲ್ಲ ಅಥವಾ ಸಮಾಜದಿಂದ ಶಾಂತ ಚಿತ್ತದಿಂದ ಕೇಳ್ತಾರೆ ಅನ್ನುವಂಥ ದೃಷ್ಟಿಯಲ್ಲಿ ಸಮಾವೇಶ ಅಂದ್ರೆ ಈ ರ್ಯಾಲಿಯನ್ನ ಆಯೋಜಿಸಲಾಯಿತು. ಅದಕ್ಕೆ ತಕ್ಕಂತೆ ಇವತ್ತು ವಿಜಯ್ ಅವರ ರ್ಯಾಲಿ ಬಸ್ ಮುಖಾಂತರ ರ್ಯಾಲಿ ಬಂದ್ರು. ಆದ್ರೆ ರ್ಯಾಲಿ ಅಕ್ಕಪಕ್ಕ ಜನ ಸೇರಿದ್ರಿಂದ ರ್ಯಾಲಿ ಸ್ವಲ್ಪ ಲೇಟ್ ಆಯ್ತು. ಅವರು ಭಾಷಣದಲ್ಲೂ ಕೂಡ ಅಚ್ಚುಕಟ್ಟಾಗಿ ಹೇಳಿದ್ರು, ನೀವೇನಾದ್ರೂ DMK ಅಥವಾ AIADMKಗೆ ಮತ ಹಾಕಿದ್ರೆ ಅದು ಕೂಡ ಬಿಜೆಪಿಗೆ ಮತ ಹಾಕದಂತೆ ಅನ್ನುವಂಥ ನೇರವಾದ ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ರು. ಆದ್ರೆ ಇದೀಗ ಎಲ್ಲವೂ ಉಲ್ಟಾ ಹೊಡೆದ್ಬಿಟ್ಟಿದೆ, ಎಲ್ಲವೂ ಕೂಡ ಉಲ್ಟಾ ಹೊಡೆದ್ಬಿಟ್ಟಿದೆ. ಅದೇನಂದ್ರೆ ವಿಜಯ್ ಅವರ ರ್ಯಾಲಿಯಲ್ಲಿ 33 ಜನರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ದೊಡ್ಡದಾದಂಥ ಬೇಸರದ ಅಂಡ್ ಶಾಕಿಂಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಜೊತೆಗೆ 100ಕ್ಕೂ ಹೆಚ್ಚು ಜನರು ಇದೀಗ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಎಲ್ಲರೂ ಕೂಡ ಕಾಲ್ತುಳಿತಕ್ಕೆ ಉಸಿರಾಟದ ತೊಂದರೆಯಿಂದ ಬಳಲ್ತಾ ಇದ್ರು. ಹಾಗಾಗಿ ಕಾಲ್ತುಳಿತ ಮತ್ತು ಉಸಿರಾಟದ ತೊಂದರೆಯಿಂದ 33 ಜನರು ಇದೀಗ ಸಾವನ್ನಪ್ಪಿದ್ದಾರೆ ಅನ್ನುವಂಥ ದೊಡ್ಡ ಸುದ್ದಿ ಬರ್ತಾ ಇದೆ. ಕರೂರು ಜಿಲ್ಲೆಯಲ್ಲಿ ವಿಜಯ್ ಅವರ ರ್ಯಾಲಿ ಇತ್ತು, TVK ಪಕ್ಷದ ರ್ಯಾಲಿ ಇತ್ತು. ಹಾಗಾಗಿ ತಮಿಳಿಗ ವೆಟ್ರಿ ಕಳಗಂ ಪಕ್ಷದ ರ್ಯಾಲಿ ನೋಡಬೇಕು, ನಟ ವಿಜಯ್ ಅವರನ್ನು ನೋಡಬೇಕು, ಜೊತೆಗೆ ಏನಾದರೂ ಒಂದು ದೊಡ್ಡದಾದಂಥ ಒಂದು ಬದಲಾವಣೆಯನ್ನು ತರಲೇಬೇಕು ಎನ್ನುವಂಥ ಉದ್ದೇಶ ಅದು ವಿಜಯ್ ಮತ್ತು ವಿಜಯ್ ಅವರ ಫ್ಯಾನ್ಸ್ ಇಬ್ಬರಿಗೂ ಇತ್ತು. ಹಾಗಾಗಿ ದೊಡ್ಡದಾದಂಥ ಸಂಖ್ಯೆಯಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ರು. ಆದರೆ ದುರದೃಷ್ಟಕರ ಅಂತ ಹೇಳ್ಬೋದು, ಈ ರ್ಯಾಲಿಯಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಜನ ಸೇರಿದ ಕಾರಣ ಅಲ್ಲಿ 33 ಜನರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಜೊತೆಗೆ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗಬಹುದು ಎನ್ನುವಂಥ ಮಾಹಿತಿ ಇದೆ. ಆದರೆ ದೇವರೆಲ್ಲ ಕೇಳ್ಕೊಳ್ಳೋದೊಂದೇ, ಈ ಸಂಖ್ಯೆ ಮತ್ತೆ ಜಾಸ್ತಿ ಆಗದೇ ಇರಲಿ ಅನ್ನುವುದು ಕೂಡ ನಮ್ಮ ಕಳಕಳಿಯಾಗಿದೆ. ಈ ನಿಟ್ಟಿನಲ್ಲಿ ಅಲ್ಲಿನ ಆರೋಗ್ಯ ಸಚಿವರು ಕೂಡ, ಸ್ಟೇಟ್ ಆರೋಗ್ಯ ಸಚಿವರು ಕೂಡ ಅಲ್ಲಿ ಧಾವಿಸಿದ್ದಾರೆ ಮತ್ತು ಮುಂಜಾಗ್ರತಾ ಕ್ರಮವಾಗಿ ಮತ್ತು ಮುಂದಿನ ಅನಾಹುತವನ್ನು ತಡೆಯುವಂತಹ ಕ್ರಮವಾಗಿ ಎಲ್ಲ ಜಿಲ್ಲಾಡಳಿತ, ಆರೋಗ್ಯ ಸಚಿವರು ಮತ್ತು ಸ್ಟಾಲಿನ್ ಅವರು ಕೂಡ ಕರೂರು ಜಿಲ್ಲೆಗೆ ನಾಳೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಅಸ್ವಸ್ಥರನ್ನ ಅಲ್ಲಿನ ಜಿಲ್ಲಾಸ್ಪತ್ರೆ ಮತ್ತು ಖಾಸಗಿ ಆಸ್ಪತ್ರೆಗೆ ಸಂಬಂಧಪಟ್ಟವರು ಸೇರಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಒಂದು ಗಮನಿಸಬೇಕು, ಇಂತಹ ದೊಡ್ಡ ರ್ಯಾಲಿಯಲ್ಲಿ ಏನಾಗ್ತದೆ ಎನ್ನುವಂಥ ಮುನ್ಸೂಚನೆ ಇಲ್ಲದೆ ಅಲ್ಲಿನ ಅಧಿಕಾರಿಗಳಾಗಿರ್ಬೋದು ಅಥವಾ ವಿಜಯ ಆಗಿರ್ಬೋದು ಅಥವಾ ಜನರಾಗಿರ್ಬೋದು, ಎಲ್ಲರೂ ಕೂಡ ಒಂದು ಲಕ್ಷ ಲಕ್ಷ ಜನರು ಸೇರುವಂತ ರೋಡ್ಗಳಲ್ಲಿ ರ್ಯಾಲಿ ಮಾಡುವಾಗ ಒಂದು ಮುಂಜಾಗ್ರತಾ ಕ್ರಮ ಇಲ್ಲದೆ ಇದ್ರೆ ಅದು ಇಲ್ಲಾಗಿತ್ತಿಲ್ಲ. ನಮ್ಮ ಕರ್ನಾಟಕದ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಆದಂಥ ದುರ್ಘಟನೆಯ ದುಪ್ಪಟ್ಟು ಅಂದ್ರೆ ಮೂರಟ್ಟು ನಾಲ್ಕರಷ್ಟು ದೊಡ್ಡದಾದಂಥ ಒಂದು ಅನಾಹುತ ಸಂಭವಿಸಿದೆ. ಇದಕ್ಕೆ ಯಾರು ಹೊಣೆ? ಅಲ್ಲಿನ ಸರ್ಕಾರ ಹೊಣೆಯ ಅಥವಾ ವಿಜಯ್ ಅವರು ಹೊಣೆಯ? ವಿಜಯ್ ಅವರಿಗೂ ಕೂಡ ಈಗ ನೋಟಿಸ್ ಹೋಗುತ್ತೆ, ಅವರು ಅರೆಸ್ಟ್ ಆಗುವಂತ ಸಂಭವ ಇದೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅದು ನೇರವಾಗಿ ಆ ಒಂದು ರ್ಯಾಲಿಯ ಮುಖ್ಯಸ್ಥ ಅಥವಾ ಆ ಪಕ್ಷದ ಮುಖ್ಯಸ್ಥರ ಮೇಲೆ ಬರುತ್ತೆ. ಎಲ್ಲವೂ ಕೂಡ ಇದೀಗ ಕಾದು ನೋಡಬೇಕಾಗಿದೆ. ಆದ್ರೆ ಏನೇ ಅರೆಸ್ಟ್ ಆಗಲಿ, ಬಿಡುಗಡೆ ಆಗಲಿ, ಏನೇ ಆದ್ರೂ ಕೂಡ ಇದೀಗ ಹೋದವರ ಜೀವ ಬರಲ್ಲ. ಫ್ಯಾನ್ಸ್ ಇರಬೇಕು ಅಥವಾ ಅಭಿಮಾನ ಇರಬೇಕು, ಆದ್ರೆ ಹುಚ್ಚ ಅಭಿಮಾನ ಇರಬಾರ್ದು ಎನ್ನುವುದು ಕೂಡ ಇದಕ್ಕೆ ದೊಡ್ಡ ಉದಾಹರಣೆ. ಇಲ್ಲಿ RCB ಆಟಗಾರನ ನೋಡ್ಲಿಕ್ಕೆ ಹೋಗಿ 11 ಜನರು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ರು. ಆದ್ರೆ ಅಲ್ಲಿ ತಮ್ಮ ನೆಚ್ಚಿನ ನಟನನ್ನ ನೋಡ್ಬೇಕು ಅನ್ನೋ ದೃಷ್ಟಿಯಲ್ಲಿ 33 ಜನರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಮತ್ತು ಆ ದುರ್ಘಟನೆಯ ಮುನ್ಸೂಚನೆ ಇದ್ದ ಕಾರಣಕ್ಕಾಗಿ ಅಥವಾ ಬೇರೆ ಬೇರೆ ಕಾರಣಕ್ಕಾಗಿ ಸ್ವಲ್ಪ ಜನ ಬಚಾವಾಗಿದ್ದಾರೆ, ಆದರೆ ಮಕ್ಕಳು ಸತ್ತೋಗಿದ್ದಾರೆ, ವಯೋವೃದ್ಧರು ಸತ್ತೋಗಿದ್ದಾರೆ ಅನ್ನುವಂಥ ಮಾಹಿತಿಯಾಗಿ ಬರ್ತಾ ಇದೆ. ಆದರೆ ಇವೆಲ್ಲವನ್ನ ನೋಡ್ತಾ ಇದ್ರೆ ತಮಿಳುನಾಡು, ಆಂಧ್ರ, ಅದಾದ ನಂತರ ನಮ್ಮ ಕರ್ನಾಟಕದ ಕ್ರಿಕೆಟ್ ಫ್ಯಾನ್ಸ್ ಅದು ಯಾವ ಮಟ್ಟಿನ ಹುಚ್ಚಾಟವನ್ನು ಮೆರಿತಾ ಇದ್ದಾರೆ ಅಂದ್ರೆ ಅದು ದೇವರೇ ಬಲ್ಲ. ಆದರೆ ಸ್ಟಾಲಿನ್ ಅವರಿಗೆ ಇದು ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಯಾವುದೇ ಪಕ್ಷದವರಾದರೂ ಕೂಡ ಅದು ಕೊನೆಗೆ ಬರೋದು ಸರ್ಕಾರದ ಮೇಲೆ. ಮುಂದೆ 2026 ಮೇ ಅಥವಾ ಏಪ್ರಿಲ್ ಅಲ್ಲಿ ಚುನಾವಣೆ ಕೂಡ ಇದೆ. ಹಾಗಾಗಿ ಇದು ಯಾವ ಪಕ್ಷಕ್ಕೆ ಲಾಭ ನಷ್ಟ ಆಗುತ್ತದೆ ಎನ್ನುವುದರ ಲೆಕ್ಕಾಚಾರದ ಜೊತೆ ಜೊತೆಗೆ ಇದೀಗ ಹೋದವರ ಪ್ರಾಣಕ್ಕೆ ಹೊಣೆ ಯಾರು ಎನ್ನುವುದು ಕೂಡ ಈಗ ದೊಡ್ಡದಾದ ಪ್ರಶ್ನೆಯಾಗಿದೆ. ಕರೂರು ಜಿಲ್ಲೆ ಇದೀಗ ಸ್ವಲ್ಪ ಮಟ್ಟಿನ ತುರ್ತು ಪರಿಸ್ಥಿತಿ ಅಂತ ಹೇಳ್ಬೋದು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲವೂ ಕೂಡ ಇದೀಗ ತುರ್ತು ಆಗಮನಕ್ಕಾಗಿ ಎಲ್ಲವೂ ಕೂಡ ಪೂರೈಕೆಯನ್ನು ಮಾಡ್ತಾ ಇದೆ ಅಥವಾ ತಮ್ಮ ತಮ್ಮ ಒಂದು ವ್ಯವಸ್ಥೆಯನ್ನು ಮಾಡ್ಕೋತಿದೆ. ಆದಷ್ಟು ಜನರನ್ನ ಅಂದ್ರೆ ಅಸ್ವಸ್ಥರಾದವ್ರನ್ನಾದ್ರೂ ಕೂಡ ಬದುಕಿಸಿಕೊಳ್ಬೇಕು ಎನ್ನುವಂಥ ದೃಷ್ಟಿಯಲ್ಲಿ ಕರೂರು ಜಿಲ್ಲಾಡಳಿತ ಮತ್ತು ಅಲ್ಲಿನ ಆರೋಗ್ಯ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಅಥವಾ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಎಲ್ಲವೂ ಕೂಡ ಒಂದು ಸಮನ್ವಯತೆಯಿಂದ ಮುಂಜಾಗ್ರತಾ ಕ್ರಮ ಅಥವಾ ಈ ಕಾರ್ಯದಲ್ಲಿ ಭಾಗವಹಿಸಿ ಎಲ್ಲವನ್ನು ಕೂಡ ಒಂದು ನಿಟ್ಟಿನಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಎಲ್ಲವೂ ಕೂಡ ಪ್ರಯತ್ನ ನಡೀತಾ ಇದೆ. ಮುಂದುವರೆದ ಭಾಗವಾಗಿ ನಾಳೆ ಯಾರೇ ಅರೆಸ್ಟ್ ಆಗ್ತಾರೆ, ಯಾರು ಜೈಲಿಗೆ ಹೋಗ್ತಾರೆ ಅದು ಬೇರೆ ಪ್ರಶ್ನೆ. ಆದ್ರೆ ಹೋದವರ ಜೀವ ಮತ್ತೆ ಮರಳಿ ಬರುತ್ತಾ ಅನ್ನೋದು ಕೂಡ ಇದೀಗ ಸಾವಿರ ಸಾವಿರ ಪ್ರಶ್ನೆಗಳನ್ನು ಹುಟ್ಟಾಕತ್ತೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.